ನಮಸ್ಕಾರ ರೈತ ಬಾಂಧವರಿಗೆ, ಕೃಷಿ ಸಂಜೀವಿನಿ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಹಾರ್ದಿಕ ಸ್ವಾಗತ. ರೈತ ಬಾಂಧವರಿ, ಈಗ ಸದ್ಯಕ್ಕೆ ಏಪ್ರಿಲ್ ಕಟಿಂಗ್ ಹೊಡೆದಂತ ಪ್ಲಾಟ್ನಾಗ ಬಂದೇವ್ ನಾವೀಗ. ಈ ಪ್ಲಾಟ್ ನೋಡ್ಬೋದು. ಈಗ ಅಂದ್ರೆ ಚಿಗರ್ ಅಲ್ಲೆಲ್ಲಿ ಚಿಗರ್ ಕಾಣ್ಲಕತ್ತಿದೆ ಕಾಣ್ಲಾತಿರ್ಬೋದು ನಿಮಗೆ. ಮತ್ತು ಈಗ ಆಲ್ರೆಡಿ ಆಲ್ಮೋಸ್ಟ್ ಏಪ್ರಿಲ್ ಕಟಿಂಗ್ ಮುಗಿಲಕ್ಕ ಬಂದವ ಈಗ. ಅಂದ್ರೆ ನೀರಿನ ಅಭಾವ ಐತಿ, ಕಟಿಂಗ್ ಜಲ್ದಿ ಹೊಡೆದಾರ. ಮತ್ತು ಎಷ್ಟೋ ಪ್ಲಾಟ್ಗಳು ಅಂದ್ರೆ ಅವ್ರಿಗೆ ನೀರಿಲ್ಲ, ಅಂದ್ರೆ ಪ್ಲಾಟ್ನಾಗ ಕಟಿಂಗ್ ಹೊಡಿಬೇಕಂದ್ರೆ ನೀರಿಲ್ಲ ಪ್ಲಾಟ್ನಾಗ. ಹಿಂಗಾಗಿ ಎಷ್ಟೋ ಮಂದಿ ಇನ್ನೂ ಕಟಿಂಗ್ ಹೊಡೆದಿಲ್ಲ, ಮೇನ್ಯಾಗ ಹೊಡಿಬೇಕಂತೇಳಿ ಅಂದ್ರೆ ಪೆಂಡಿಂಗ್ ಇಟ್ಕೊ ಇಟ್ಕೊಂಡ್ ಕೂತಾರೆ. ಬಟ್ ಇವತ್ತು ನಾವು ಏನು ವಿಡಿಯೋ ಮಾಡ್ಲಾಕತ್ತಿಲ್ಲ ಅಂದ್ರೆ ಇದರ ಉದ್ದೇಶ ಅಂದ್ರೆ ಕಡ್ಡಿ ಯಾವ ಥರ ಅಂದ್ರೆ ಪ್ಲಾಟ್ ಚಿಗರ್ ಒಂದೇ ಲೆವೆಲ್ ಬರ್ಬೇಕಂದ್ರೆ ಏನೇನು ಮಾಡ್ಬೇಕು, ಮತ್ತು ನೀರು ಕಮ್ಮಿ ಇದ್ದು ಅಂತ ತಿಳ್ಕೊರಿ ಕಡ್ಡಿ ಯಾವ ಥರ ರೆಡಿ ಮಾಡ್ಕೋಬೇಕು, ಮತ್ತು ನೀರು ಜಾಸ್ತಿ ಇದ್ರೆ ಕಡ್ಡಿ ಯಾವ ಥರ ರೆಡಿ ಮಾಡ್ಕೋಬೇಕಲ್ಲ, ಅದ್ರ ಕಡೆ ಸ್ವಲ್ಪ ಫೋಕಸ್ ಕೊಡ್ಲ ಕೊಡೋರದೇವು. ರೈತ ಬಾಂಧವರಿ, ಈಗ ಸದ್ಯಕ್ಕಂದ್ರೆ ವಿಡಿಯೋಗಳಂತೂ ಇವಾಗ ಮೊದಲು ನೋಡ್ಬೋದು, ನಮ್ಮ ವಿಡಿಯೋಗಳು ಯೂಟ್ಯೂಬ್ ಚಾನಲ್ಗೆ ಜಾಸ್ತಿ ಬರ್ತಿದ್ದು. ಈಗ ಯೂಟ್ಯೂಬ್ ಚಾನಲ್ನಾಗ ನಮ್ಮ ಮೊದಲೇ ನಂಗೆ ವಿಡಿಯೋ ವಿಡಿಯೋಗಳು ಬರತ್ತಿಲ್ಲ. ಬಟ್ ಇನ್ನು ಮ್ಯಾಕ ನಮ್ಮ ವಿಡಿಯೋಗಳು ನೀವು ನೋಡ್ಬೇಕಂದ್ರೆ ಚಲೋ ಅಂದ್ರೆ ಪ್ರತಿಯೊಂದು ವಿಡಿಯೋಗಳು ನೋಡ್ಬೇಕಂದ್ರೆ ನಮ್ಮ ಮೊಬೈಲ್ ಆ್ಯಪ್ ಏನೈತಲ್ಲ Krushi Sanjeevini, Krushi Sanjeevini mobile app download ಮಾಡ್ಕೊರಿ. ಅಂದ್ರೆ ನಿಮ್ಗೆ ಇದೇ ಥರ ವಿಡಿಯೋಗಳನ್ನ ಏನು ಬಿಡ್ತೀನಿಲ್ಲ ಅಂದ್ರೆ ಪ್ರತಿಯೊಂದು ವಿಡಿಯೋ ನಿಮ್ಗೆ ಕೃಷಿ ಸಂಜೀವಿನಿ ಮೊಬೈಲ್ ಆ್ಯಪ್ನಾಗ ಮೊಬೈಲ್ ಆ್ಯಪ್ನಾಗ ನೋಡ್ಲಕ್ಕೆ ಸಿಗ್ತೈತಿ. ಮತ್ತು ಈಗ ಸದ್ಯಕ್ಕೆ ನೋಡ್ಬೋದು ಅಂದ್ರೆ ನೀರಿಂದ ಅಭಾವ ಭಾಳ ಅದಾವ, ಕಡ್ಡಿ ಯಾವ ಥರ ಆತೈತಿ ಹೇಳಕ್ಕೆ ಬರಲ್ಲ. ಹೋದ ಸಾರಿ ನೋಡ್ಬೋದು ನೀವು ಅಂದ್ರೆ ಏಪ್ರಿಲ್ ಚಟ್ನಿದಾಗ ನಾವು ಸರಿಯಾಗಿ ವ್ಯವಸ್ಥೆ ಮಾಡ್ಲಾರ್ದಕ್ಕಂದ್ರೆ ಹೂವಿನ ಸಂಖ್ಯೆ ಭಾಳ ಕಡಿಮೆ ಆಗಿತ್ತು ಅಕ್ಟೋಬರ್ನಾಗ, ಮತ್ತು ಹೂ ಕರ್ಗೋ ಸಮಸ್ಯೆನೂ ಭಾಳ ಆಗಿತ್ತು. ಈ ವರ್ಷ ನೀರಿಂದ ಅಭಾವ ಭಾಳ ಐತಿ. ಅಂದ್ರೆ ಇದ್ದಂಥ ನೀರು ಇದ್ದ ನೀರಿನಾಗೆ ಕಡ್ಡಿ ಯಾವ ಥರ ರೆಡಿ ಮಾಡ್ಕೋಬೇಕು ಅದ್ರ ಕಡೆ ನಾವು ಫೋಕಸ್ ಕೊಡೋರದೇವು. ಮತ್ತು ನಿಮ್ಗೆ ಕಡ್ಡಿ ಪರ್ಫೆಕ್ಟ್ ಸ್ಟ್ಯಾಂಡರ್ಡ್ ಕಡ್ಡಿ ರೆಡಿ ಆಗ್ಬೇಕು ಮತ್ತು ಖರ್ಚು ಕಡಿಮೆ ಆಗ್ಬೇಕಂದ್ರೆ ನಮ್ಮ ಕೃಷಿ ಸಂಜೀವಿನಿ ಮೊಬೈಲ್ ಆ್ಯಪ್ ಏನೈತಲ್ಲ ಅದು ಡೌನ್ಲೋಡ್ ಮಾಡ್ಕೋರಿ. ಅಲ್ಲಿ ನೀವು ಒಂದು ವೆಬಿನಾರ್ದು ಒಂದು ಆಪ್ಷನ್ ಕೊಟ್ಟೆವು, ಅಂದ್ರೆ ಲೈವ್ ವೆಬಿನಾರ್ ಐತಿ. ಅಂದ್ರೆ ಡೈಲಿ ಎಂಟರಿಂದ ಒಂಬತ್ತರ ತನಕ ಅದು ಡೈಲಿ ಲೈವ್ ವೆಬಿನಾರ್ ಇರ್ತೈತಿ. ನಿಮ್ಮ ತೋಟದಾಗ ಏನೇ ಸಮಸ್ಯೆ ಇದ್ರೂ ಮುಂಜಾನೆ ಒಂದು ಮುಂಜಾನೆ ಎಂಟಕ್ಕೆ ನೀವು ಲೈವ್ನ್ಯಾಗ ಜಾಯ್ನ್ ಆಗಿ, ಈಗ ನಾ ಪ್ಲಾಟ್ನಾಗ ಯಾವ ಥರ ನಿಂತಿಲ್ಲ ಅಂದ್ರೆ ಪ್ಲಾಟ್ನಾಗೆ ನೀವು ಮೊಬೈಲ್ ತೊಗೊಂಡು ಅಂದ್ರೆ ಡೈರೆಕ್ಟ್ ಪ್ಲಾಟ್ನಾಗೆ ನಿಂತು ಈ ಥರ ಮಾತಾಡ್ಕೊಂಡು ಏನೋ ಸಮಸ್ಯೆ ಇದ್ದರೂ ಬ್ಯಾಕ್ ಕ್ಯಾಮ್ರಾ ಚಾಲು ಮಾಡಿ ಪ್ಲಾಟ್ನಾಗ ಏನೋ ಸಮಸ್ಯೆ ಇದ್ರೆ ನಮ್ಗೆ ನೇರವಾಗಿ ಅಂದ್ರೆ ಪ್ಲಾಟ್ನಾಗೆ ನಿಂತೇ ತೋರಿಸ್ಬೋದು. ಇದು ಎಂಟರಿಂದ ಒಂಬತ್ತರ ತನಕ ಇರ್ತೈತಿ. ಅಂದ್ರೆ ನಿಮ್ಗೆ ಏನಾಗ್ತೈತಿ ಅಂದ್ರೆ ಡೈಲಿ ನೀವು ಏನರ ಲೈವ್ ವೆಬಿನಾರ್ನಾಗ ಜಾಯ್ನ್ ಆದ್ರಿ ಅಂತ ತಿಳ್ಕೊರಿ, ನನಗೆ ಅಂದ್ರೆ ಅಪ್ಡೇಟ್ ಚಲೋ ಇರ್ತೈತಿ ನಿಮ್ಮ ಪ್ಲಾಟ್ದ. ನನಗೆ ಅಂದ್ರೆ ಏನು ನಡ್ದೈತಿ ಏನಿಲ್ಲ ಅನ್ನೋದು ಇನ್ಫಾರ್ಮೇಷನ್ ಸರಿಯಾಗಿರೋದ್ರಿಂದ ನಿಮ್ಮ ಪ್ಲಾಟ್ನಾಗಿಂದ ನಿಯೋಜನೆ ಚಲೋ ಆತೈತಿ. ಹಿಂಗಾಗಿ ಹೂ ಬೀಳಕ್ಕೆ ಏನು ಸಮಸ್ಯೆ ಆಗಲ್ಲ. ರೈತ ಬಾಂಧವರಿ, ಈಗ ಸದ್ಯಕ್ಕೆ ನೋಡ್ಬೋದು ಅಂದ್ರೆ ನೀರಿಂದ ಅಭಾವ ಭಾಳ ಆಲತೈತಿ. ಪ್ಲಾಟ್ ಯಾರ ಪ್ಲಾಟ್ನಾಗ ನೀರು ಚಲೋ ಅದ ಪ್ಲಾಟ್ ಚಲೋ ಹೊಡೆದು ಬರ್ತೈತಿ, ಏನೂ ಅಭ್ಯಂತರ ಇಲ್ಲ. ಬಟ್ ಯಾರ ತೋಟದಾಗ ನೀರಿಂದ ಅಭಾವ ಐತ್ಲ ಅಂದ್ರೆ ಒಂದೊಂದು ಪ್ಲಾಟ್ ಕಟಿಂಗ್ ಹೊಡಿಕಿಂತ ಮುಂಚಿತ ನೀರು ಚಲೋ ಐತೆ, ಕಟಿಂಗ್ ಹೊಡ್ಯಾರ ನೀರು ಕಡಿಮೆ ಅಲ್ಲತ್ತವ ಎಷ್ಟೋ ಪ್ಲಾಟ್ನ್ಯಾಗ. ಈ ಪ್ಲಾಟು ಅದೇ ಸೇಮ್ ಆಗೈತಿ, ಅಂದ್ರೆ ಹೊಡಿಕಿಂತ ಮುಂಚಿತವಾಗಿ ನೀರು ಜಾಸ್ತಿ ಇದ್ದು ಹೊಡೆದ ನಂತರ ನೀರು ಕಡಿಮೆ ಆಲತೈತಿ. ಈ ಪ್ಲಾಟ್ನ್ಯಾಗ ಈಗ ಏನಾಗೈತಿ ಅಂದ್ರೆ ಪೇಸ್ಟಿಂಗ್ ಮಾಡ್ಕೊಂಡೆ ಅದೊಂದು ಅನುಕೂಲ ಆಗೈತಿ.
ಬಟ್ ಯಾರ ತೋಟದಾಗ ನೀರಿಂದ ಅಭಾವ ಜಾಸ್ತಿ ಐತೆ ಅದು ಸ್ವಲ್ಪ ಪೆಸ್ಟಿಂಗ್ ಮಾಡ್ಕೊರಿ. ಅಂದ್ರೆ ಪ್ಲಾಟ್ ಒಂದು ಲೆವೆಲ್ ಹೊಡೆದು ಬರ್ಲಕ್ಕೆ ಅನುಕೂಲ ಆಗ್ತೈತಿ. ನೀರು ಜಾಸ್ತಿ ಇದ್ದಾರ ಏನು ಅಭ್ಯಂತರ ಇಲ್ಲ, ಅಂದ್ರೆ ಬಿಟ್ಟರು ನಡಿತೈತಿ, ಪ್ಲಾಟ್ ಹೊಡಿತೈತಿ, ಬಟ್ ಹಿಂದೆ ಮುಂದೆ ಆಗ್ತೈತಿ. ಆದ ಕಾರಣ ಪ್ಲಾಟ್ ಒಂದೇ ಲೆವೆಲ್ ಹೊಡೆದು ಬರ್ಬೇಕಂದ್ರೆ ನೀವು ಪೆಸ್ಟಿಂಗ್ರೇ ಮಾಡ್ಕೋಬೋದು, ಇಲ್ಕಂದ್ರೆ ಸ್ಪ್ರೇರೇ ಮಾಡ್ಕೋಬೋದು. ಅದ್ರ ಕಡೆ ನೀವು ಲಕ್ಷ್ಯ ಇರಲಿ. ಎರಡನೇದಾಗಿ ಪ್ಲಾಟ್ ಹೊಡೆದು ಬರಾಗ ನೋಡ್ಬೋದು ನೀವು, ಅಂದ್ರೆ ಭಾಳ ವೇರಿಯೇಷನ್ ಹೊಡಿತೈತಿ. ಇಲ್ಲಿ ನೋಡ್ಬೋದು ಪ್ಲಾಟ್ ಮೊದಲೇ ನೀರು ಕಮ್ಮಿ ಅದಾವ, ಪ್ಲಾಟ್ ವೇರಿಯೇಷನ್ ಹೊಡಿತ ಹೊಡೆದು ಬರ್ತಿರ್ತೈತಿ. ನಮ್ಮ ನಿಮ್ಮ ಶೆಡ್ಯೂಲ್ ಯೂಸ್ ಮಾಡತ್ರ ಅರ್ಧ ಕೊಟ್ಟಿರ್ತೇವೆ ನೋಡ್ರಿ, ಹದಿನೈದು ಹದಿನಾರನೇ ದಿನಕ್ಕೆ ಮುಕ್ಕಟ್ಟು ಬಂದಿದೆ ಚಿಗುರುಗಳನ್ನ ಅಂದ್ರೆ ಎರಡು ಮೂರು ಪರ್ಸೆಂಟೇಜ್ ಏನು ಚಿಗುರು ಬಂದಲ್ಲ ಅಂತ ಮುರಿದು ಹಾಕ್ರಿ ಅಂತೇಳಿ. ಆ ಎರಡು ಮೂರು ಚಿಗ ಎರಡು ಮೂರು ಪರ್ಸೆಂಟೇಜ್ ಚಿಗುರು ಯಾವ್ದಂದ್ರೆ ಇದೆ. ಅಂದ್ರೆ ಇಂಥವು ಏನು ಮುಕ್ಕಟ್ಟು ಚಿಗುರು ಬಂದಿರ್ತಲ್ಲ ಇವು ಇಟ್ಟು ಉಪಯೋಗ ಇಲ್ಲ. ಇವು ಇವು ನಾವು ಇಟ್ಟು ಅಂತ ತಿಳ್ಕೊರಿ ಏನಾಗ್ತೈತಿ ಅಂದ್ರೆ ಫುಡ್ ಎಲ್ಲ ಇದಕ್ಕೆ ಸಪ್ಲೈ ಆಗ್ತಿರ್ತೈತಿ. ಮೊದಲು ಏನು ಚಿಗುರು ಬರ್ತೈತಲ್ಲ ಅದ್ರ ಕಡೆ ಜಾಸ್ತಿ ಒತ್ತಡ ಇರ್ತೈತಿ ನ್ಯೂಟ್ರಿಯೆಂಟ್ ಅದ. ಹಾಗಾಗಿ ಇದನ್ನ ಇಟ್ಟು ಅಂತ ತಿಳ್ಕೊರಿ ಹಿಂದೆ ಚಿಗುರು ಬರಲ್ಲ. ಇಲ್ಲಿ ನೋಡ್ಬೋದು, ಇಲ್ಲಿ ಏನು ಚಿಗುರೇ ಇಲ್ಲ. ಇಲ್ಲಿ ಹಿಂಗ್ ಬರ್ರಿ, ಇಲ್ಲಿ ನೋಡ್ರಿ, ಇಲ್ಲಿ ಅಂದ್ರೆ ಭಾಳ ಅದ. ಇಲ್ಲಿ ಸಣ್ಣಗೆ ಹೊಡ್ಲತೈತಿನ, ಇಲ್ಲಿ ಈಗ ಮುಗಳು ಬರ್ಲಾತ, ಇಲ್ಲೆಲ್ಲ ಬರಾತಿಲ್ಲ ಅಂತಿಲ್ಲ, ಬರ್ಲಾಗತ್ತಾವ, ಬಟ್ ಸಣ್ಣ ಅದಾವ ಭಾಳ. ಇಲ್ಲಿ ಇಲ್ಲಿ ಮತ್ತೆ ತೋರಿ ತುದಿಗೆ ಜಾಸ್ತಿ ಅದಾವ, ತುದಿ ಕಡೆ ಜಾಸ್ತಿ ನ್ಯೂಟ್ರಿಯೆಂಟ್ ಹೋಗೋದ್ರಿಂದ ಅಂದ್ರೆ ಪ್ಲಾಟ್ ಹಿಂದೆ ಮುಂದೆ ಹೊಡೆದು ಬರ್ಲಾಕ ನೋಡ್ತಾ ಇರ್ತೈತಿ. ಫಸ್ಟಿಗೆ ಹದಿನೈದು ಹದಿನಾರನೇ ದಿನಕ್ಕೆ ನಿಮ್ಮ ಪ್ಲಾಟ್ನಾಗ ಒಂದು ಎರಡು ಮೂರು ಪರ್ಸೆಂಟೇಜ್ ಏನು ಈ ಥರ ಹೊಡೆದಿರ್ತಲ್ಲ ಅಂದ್ರೆ ಮುಕ್ಕಟ್ಟು ಹೊಡೆದಿರ್ತಲ್ಲ ಅಂಥವೆಲ್ಲ ತಕ್ಕೊಂಬಿಡ್ರಿ. ಆಮೇಲೆ ಏನು ಇವು ಬರ್ತಾವಲ್ಲ ಈ ಥರ ಇಟ್ಕೋರಿ. ಇವು ಒಂದು ಏಳು ಎಲೆ ಬರ್ತಕ್ಕ ಬಿಡ್ರಿ. ಏಳು ಎಲೆ ಬಂದನ ನೀವು ನಾಲ್ಕು ಎಲೆಗೆ ಅಂದ್ರೆ ನಾಲ್ಕು ಎಲೆಗೂ ಶೇಂಡಾ ಹೊಡ್ಕೋಬೋದು. ಇಂಥವು ಅಂದ್ರೆ ಒಂದು ಎಂಟತ್ತು ಪರ್ಸೆಂಟೇಜ್ ಏನು ಉಳ್ದಿರ್ತಲ್ಲ ಮಿನಿಮಮ್ ಮೂರು ನಾಲ್ಕು ಎಲೆಗೆ ಶೇಂಡಾ ಹೊಡ್ಕೋರಿ. ಆಮೇಲೆ ಏನು ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟೇಜ್ ಒಂದು ಲೆವೆಲ್ ಕಡ್ಡಿ ಬರ್ತಾವಲ್ಲ ಇವು ಏನು ಮಾಡ್ರಿ, ಕಿಲೋಸ್ ತೆಗೆದ ಫಸ್ಟಿಗೆ ತಳದಂದು ಎರಡು ಎಲೆ ತಕೋರಿ, ಕಿಲೋಸ್ ತಕೋರಿ, ಒಂದು ಲೆವೆಲ್ ಬರ್ಲಾಕ್ ಬಿಡ್ರಿ. ಒಂಬತ್ತು ಎಲೆ ಬಂದನ ಐದರಿಂದ ಆರು ಎಲೆಗೆ ಶೇಂಡಾ ಹೊಡ್ಕೋರಿ. ಅಂದ್ರೆ ಒಂದೇ ಯೂನಿಫಾರ್ಮ್ ಸೈಜ್ ನಿಮ್ಗೆ ಕಡ್ಡಿ ಸಿಗ್ತಾವೆ. ಇದ್ರ ಕಡೆನೂ ಸ್ವಲ್ಪ ಲಕ್ಷ್ಯ ಇರಲಿ. ನೀವು ಹಿಂದ ಮುಂದ ಹಿಂದ ಮುಂದ ಅಂದ್ರೆ ಇಂಥವು ಹೊಡ ಏನು ಬಂದಿರ್ತಾವಲ್ಲ ಇವು ನೀವು ತಕ್ಕೊಲಾರ್ದೆ ಬರೀ ಶೇಂಡಾ ಹೊಡ್ಕೋತೀವಿ ಅಂದ್ರೆ ಹಿಂದಿನ ಕಡ್ಡಿ ಹೊಡೆದು ಬರ್ಲಾಕ ಇದು ನಿಮ್ಗೆ ಸ್ವಲ್ಪ ಸಮಸ್ಯೆ ಆಗ್ತೈತಿ. ಫಸ್ಟಿಗೆ ಎರಡು ಮೂರು ಪರ್ಸೆಂಟೇಜ್ ಏನು ಬರ್ತಾವೆ ತೆಗೀದು, ಆಮೇಲೆ ಏಳರಿಂದ ಹತ್ತು ಪರ್ಸೆಂಟೇಜ್ ಏನು ಬರ್ತಾವಲ್ಲ ಅವು ಮೂರಿಂದ ನಾಲ್ಕು ಎಲ್ಲಿಗೆ ಶೇಂಡಾ ಹೊಡ್ಕೋರಿ. ಆಮೇಲೆ ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟೇಜ್ ಒಂದು ಲೆವೆಲ್ ಏನು ಬರ್ತಾವಲ್ಲ ಅದು ಮಾತ್ರ ಕಿಲೋಸ್ ತಕ್ಕೋ ಮೊದ್ಲಿಗೆ ಏನು ಮಾಡೋದು, ಕಿಲೋಸ್ ತಕ್ಕೋದು, ತಳದಂದು ಎರಡು ಎಲೆ ತೆಗಿಯೋದು, ಒಂಬತ್ತು ಎಲೆ ಬರ್ತಕ ಬಿಡೋದು. ಆಮೇಲೆ ಏನು ಮಾಡೋದು, ಒಂದೇ ಲೆವೆಲ್ ಶೇಂಡಾ ಹೊಡ್ಕೋದು. ಶೇಂಡಾ ಹೊಡ್ಯಾಗ ನೆನಪಿಟ್ಕೋರಿ, ನಿಮ್ದು ನೀರಿನ ಮ್ಯಾನೇಜ್ಮೆಂಟ್ ಚಲೋ ಇತ್ತಂದ್ರೆ ವರ್ಷ ಏನು ಹೊಡಿತೀರಿ ಅದೇ ತಕ್ಕ ಹೊಡ್ಕೋರಿ. ನೀರು ಕಮ್ಮಿ ಇದ್ದಪ್ಪ ನೀ ಶೇಂಡಾ ಹೊಡ್ಯಾನ ಚಿಗುರು ಬರಲ್ಲ ಅಂದ್ರೆ ದಯವಿಟ್ಟು ಶೇಂಡಾ ಅಂದ್ರೆ ನಿಮ್ಮ ನಿಮ್ಮ ತೋಟದಾಗ ಅಂದ್ರೆ ಯಾವ ಥರ ನೀರು ಅದ ಅಂದ್ರೆ ನಿಮ್ಮ ತೋಟದಾಗ ನೀರಿಂದ ಪರ್ಸೆಂಟೇಜ್ ಎಷ್ಟು ಐತಿ ನೋಡ್ಕೋರಿ. ನಿಮ್ಗೆ ಏನಾರ ಜೇರ್ಗರ್ತ ನೀರು ಕಡಿಮೆ ಇತ್ತು ಅಂತ ತಿಳ್ಕೊರಿ. ನಾ ಕೆಳಗೆ ಕೊಟ್ಟಿದ್ದ ಅಂದ್ರೆ ನನ್ನ ಮೊಬೈಲ್ ನಂಬರ್ ಇರ್ತೈತೆ ಕೆಳಗಡೆ. ನೀರು ಜೇರ್ಗರ್ತ ಕಮ್ಮಿ ಬಿದ್ದಂದ್ರೆ ನನ್ನ ಮೊಬೈಲ್ ನಂಬರ್ ಫೋನ್ ಹಚ್ಚಿರಿ ಅಂದ್ರೆ ಶೇಂಡಾ ಯಾವ ಪದ್ಧತಿ ಹೊಡಿಬೇಕು ನಾ ಡಿಟೇಲ್ ಇನ್ಫಾರ್ಮೇಷನ್ ಕೊಡ್ತೀನಿ. ಸ್ವಲ್ಪ ಅದ್ರ ಕಡೆ ಲಕ್ಷ್ಯ ಇರಲಿ. ಮತ್ತು ಒಳಗೆ ಒಂದೊಂದು ಪ್ಲಾಟ್ನಾಗ ಅಂದ್ರೆ ಜಾಸ್ತಿ ಚಿಗುರು ಬರಲ್ಲ.
ದೂರ ದೂರ ಈಗ ಇಂಥ ಟೆಂಪ್ರೇಚರ್ನಾಗ ನೀರು ಕಮ್ಮಿ ಬಿತ್ತಂದ್ರೆ ದೂರ ದೂರ ಬರ್ತೈತಿ. ನೀವು ನೀರು ಕಮ್ಮಿ ಬಿತ್ತಂದ್ರೆ ಒಂದು ಸರಳ ಕಡ್ಡಿ, ಡೈರೆಕ್ಟ್ ಸರಳ ಕಡ್ಡಿ ಮಾಡ್ಕೋಬೋದು. ಎರಡನೇದು ಶೇಂಡಾದ ಇವು ದೂರ ಇದ್ದು ಅಂತ ತಿಳ್ಕೊರಿ, ಅಂದ್ರೆ ಕಡ್ಡಿ ಸಂಖ್ಯೆ ಕಮ್ಮಿ ಇತ್ತು ಅಂತ ತಿಳ್ಕೊರಿ, ವಾಯ್ ಆಕಾರನಾಗ ಸಬ್ಕಿನ್ ರೆಡಿ ಮಾಡ್ಕೋರಿ. ವಾಯ್ ಆಕಾರನಾಗ ಸಬ್ಕಿನ್ ಮಾಡ್ಕೊಂಡ್ರೆ ಅಂದ್ರೆ ಕಡ್ಡಿ ಸಂಖ್ಯೆ ನಿಮ್ಗೆ ವಾಡಸ್ತೈತಿ, ಅಂದ್ರೆ ಹೂವಿನ ಸಂಖ್ಯೆ ಜಾಸ್ತಿ ಆಗ್ಲಾಕು ಹೆಲ್ಪ್ ಆಗ್ತೈತಿ. ಅದ್ರ ಕಣ್ಣು ಲಕ್ಷ ಕೊಡ್ರಿ. ಆಮೇಲೆ ನೀವು ಜೇರ್ ಕರ್ತ ನೀರು ಕಮ್ಮಿ ಇದ್ದಾನ ಅಪ್ಪಿ ತಪ್ಪಿ ಶೇಂಡಾ ಹೊಡ್ಕೊಂಡ್ರಿ ಅಂತ ತಿಳ್ಕೊರಿ. ಅಪ್ಪಿ ತಪ್ಪಿ ಶೇಂಡಾ ಹೊಡ್ಕೊಂಡ್ರೆ ಪ್ರಾಬ್ಲಮ್ ಏನಾಗ್ತೈತೆ ಅನ್ನೋದು ನಿಮ್ಗೆ ಇಲ್ಲೇ ತೋರಿಸ್ತೀನಿ. ಈಗ ಇದು ನೋಡ್ಬೋದು, ಈಗ ಇದು ಅಂದ್ರೆ ಈ ಚಿಗರ್ ಚಲೋ ಬರ್ಲಾತೈತಿ, ಈ ಚಿಗರ್ ಚಲೋ ಐತಿ ಅಂದ್ರೆ ನೀರ್ ಕಮ್ಮಿ ಇದ್ದಾನ ಇದು ಸರಳ ಓಡ್ಲಾತಂದ್ರೆ ಓಡ್ತೈತಿ ಸರಳ, ಇದಕ್ಕೆ ಏನೋ ಅಭ್ಯಂತರ ಇಲ್ಲ. ಬಟ್ ನೀರ್ ಕಮ್ಮಿ ಇದ್ದಾನ ನೀವು ಇಲ್ಲಿ ಶೇಂಡಾ ಹೊಡೆದ್ರಿ ಅಂತ ತಿಳ್ಕೊರಿ, ಶೇಂಡಾ ಹೊಡ್ಯಾನ ಇದು ಒಂದು ಚಿಗರ್ ಓಡ್ಲಾಕತೈತಿ. ಇದನ್ನ ನೀರ್ ನೀರ ಮತ್ತು ನ್ಯೂಟ್ರಿಯೆಂಟ್ನಾಗ ಒಂದು ಶೇಂಡಾ ಓಡ್ಲಕ್ಕೆ ಏನೂ ಅಭ್ಯಂತರ ಇದ್ದಿಲ್ಲ. ಬಟ್ ಇದು ಶೇಂಡಾ ಹೊಡ್ಯಾನ ಏನಾಗ್ತೈತಪ್ಪ ಅಂದ್ರೆ ಇಲ್ಲಿ ಒಂದು ಎರಡು ಮೂರು ನಾಲ್ಕು ನಾಲ್ಕು ಬಗಲ್ ಚಿಗತ್ ಬರ್ಲಾಕ ನೋಡ್ತಾವ. ಅಂದ್ರೆ ಇಲ್ಲಿ ಏನಾಗ್ತೈತಿ ಅಂದ್ರೆ ಇಲ್ಲಿ ನೀರ್ ಜಾಸ್ತಿ ಕೇಳ್ತೈತಿ. ಈಗ ಒಂದು ಚಿಗುರು ಓಡೋದು ಹೆಂಗ, ನಾಲ್ಕು ಚಿಗುರು ಓಡೋದು ಹೆಂಗ, ಹಿಂಗಾಗಿ ಇಲ್ಲಿ ನೀ ಅಂದ್ರೆ ನೀರ್ ಜಾಸ್ತಿ ಕೇಳ್ತೈತಿ. ಇಲ್ಲಿ ಜೇರ್ಗರ್ತ ನೀರ್ ಕಮ್ಮಿ ಬಿತ್ತು ಅಂತ ತಿಳ್ಕೊರಿ, ಈ ತುದ್ಯಾಂದ ಚಿಗುರ್ಸೋದಕ್ಕೆ ಸ್ಲೋ ಆಗ್ತೈತಿ. ತುದ್ಯಾನ್ ಚಿಗುರು ಒಮ್ಮೆ ಸ್ಲೋ ಆಯ್ತು ಅಂದ್ರೆ ಮುಗೀತು, ನಿಮ್ಮ ಕಡ್ಡಿ ಪರ್ಫೆಕ್ಟ್ ಬಾದ್ ಆದಂಗೆ. ಅಂದ್ರೆ ನೀವು ಸಬ್ಕಿನ್ ಮಾಡ್ಕೊಳಕ್ ಸಾಧ್ಯನೇ ಇಲ್ಲ. ಕಡ್ಡಿ ಮುಂದೆ ಇಷ್ಟು ಚಿಗತ್ ಅಲ್ಲೇ ಸಣ್ಣಗೆ ತುದಿ ಜಿಂಗ್ ಹಿಡ್ದು ಅಲ್ಲೇ ಸ್ಟಾಪ್ ಆಗ್ಬಿಡ್ತೈತಿ. ಆ ಕಡ್ಡಿ ಚಾಕ್ಲೇಟು ಆಗಲ್ಲ, ಮೆಚುರಿಟಿನೂ ಆಗಲ್ಲ, ಸಬ್ಕಿನೂ ಆಗಲ್ಲ. ಹಿಂಗಾಗಿ ಇಳುವರಿಗೆ ನಮಗೆ ಹೊಡೆದು ಬೀಳ್ತೈತಿ. ಆದ ಕಾರಣ ನೀವು ಏನು ನೀರು ಕಡಿಮೆ ಇದ್ದು ಅಂದ್ರೆ ಸೀದಾ ಸರಳ ಕಡ್ಡಿ ಸರಳ ಕಡ್ಡಿನೇ ಮಾಡ್ಕೋರಿ. ನೀರು ಜಾಸ್ತಿ ಇದ್ರೆ ಅಟ್ಟೆ ಶೇಂಡಾ ಹೊಡ್ಕೋರಿ. ಜೇರ್ ಕರ್ತ ನಿಮಗೆ ಕಡ್ಡಿ ನೀರು ಚಲೋ ಇದ್ದು ಆ ಶೇಂಡಾ ಕಮ್ಮಿ ಇದ್ದು ಅಂತ ತಿಳ್ಕೊರಿ. ನೀರು ಚಲೋ ಇತ್ತ ಕಡ್ಡಿ ಸಂಖ್ಯೆ ಕಮ್ಮಿ ಇದ್ದು ಅಂದ್ರೆ ಇಲ್ಲಿ ಏನು ಶೇಂಡಾ ಹೊಡಿತಿರಲ್ಲ, ಇಲ್ಲಿ ಅಂದ್ರೆ ವಾಯ್ ಆಕಾರನಾಗ ಹೇಳತ್ತೀನಿ. ವಾಯ್ ಆಕಾರ ಅಂದ್ರೆ ಒಂದು, ಇಲ್ಲಿ ತಳಕಿಂದ ಒಂದು, ಎರಡು, ಅಂದ್ರೆ ಮ್ಯಾಕ್ ಎರಡು ಚಿಗರ್, ತಳಕ್ ಒಂದು, ಮ್ಯಾಕ್ ಹೋಗಿ ಎರಡು ಕಡ್ಡಿ ಆಗ್ಬೇಕು ವಾಯ್ ಆಕಾರನಾಗ. ಅಂದ್ರೆ ಏನಾತ ಇಪ್ಪತ್ತು ಕಡ್ಡಿ ಇಪ್ಪತ್ತು ಚಿಗರ್ ಇದ್ರೆ ನಲ್ವತ್ತು ಕಡ್ಡಿ ಮಾಡ್ಕೋಬೋದು. ಈ ತರಾನು ನೀವು ಕಡ್ಡಿ ಮಾಡ್ಕೋಬೋದು. ಇದ್ರ ಕಡೆ ಒಂದ್ ಸ್ವಲ್ಪ ಲಕ್ಷ ಇರ್ಲಿ. ಮೂರನೇದು ಈಗ ನೀರಿಂದ ಕಡೆ ಅಂದ್ರೆ ನೀರ್ ಕಂಪಲ್ಸರಿ ಏನ್ ಮಾಡ್ರಿ, ನೀರಿಂದ ಅಭಾವ ಇದ್ರೆ ಮಲ್ಚಿಂಗ್ ಇಲ್ಲಿ ನೋಡ್ಬೋದು. ಇವ್ರು ನೀರ್ ಕಡಿಮೆ ಅದಾವ ಬಟ್ ಮಲ್ಚಿಂಗ್ ಮಾಡ್ಯಾರಂತ ದಗ್ಸೊಂದೈತಿ. ಇರ್ಲಿಕ್ಕಂದ್ರೆ ಈ ಪ್ಲಾಟ್ ನಮ್ಗೆ ಭಾಳ ತೊಂದರೆ ಮಾಡ್ತೈತೆ. ಆ ಈಗ ಮಲ್ಚಿಂಗ್ ಮಾಡಿದ್ರಿಂದ ಏನಾಗ್ತೈತಪ್ಪ ಅಂದ್ರೆ ನಾವು ಎರಡು ದಿನಕ್ಕೆ ನೀರು ಬಿಡೋದು ಮೂರು ದಿನಕ್ಕೆ ಅಥವಾ ನಾಲ್ಕು ದಿನಕ್ಕೆ ಬಿಟ್ಟರು ದಗ್ಸೋತೈತಿ. ಯಾಕಂದ್ರೆ ಮಲ್ಚಿಂಗು ದಿಪ್ಪ ಹೋಗದಾರ. ಜೇರ್ ಕರ್ತ ಮಲ್ಚಿಂಗ್ ಮಾಡ್ಲಿಕ್ಕಂದ್ರೆ ಇಂಥ ಟೆಂಪ್ರೇಚರ್ನ ದಿನ ನೀರು ಬಿಟ್ಟರು ಏನೂ ಫರಕ್ ಬೀಳಲ್ಲ, ಯಾಕಂದ್ರೆ ಟೆಂಪ್ರೇಚರ್ ಜಾಸ್ತಿ ಐತಿ. ನೀರು ಕಮ್ಮಿ ಇದ್ರೆ ಕಂಪಲ್ಸರಿ ಮಲ್ಚಿಂಗ್ ಮಾಡ್ಕೋರಿ. ಮತ್ತು ತೋಟದಾಗ ದಯವಿಟ್ಟು ನೀರು ಕಮ್ಮಿ ಇದ್ದಾರ ಮಡ್ಕೆ ಹೊಡಿದಾಲಿ ಹರ್ಗೋದಾಲಿ ಅಪ್ಪಿ ತಪ್ಪಿನೂ ಮಾಡ್ಲಕ್ ಹೋಗ್ಬೇಡ್ರಿ. ಯಾರ ತೋಟದಾಗ ನೀರು ಕಮ್ಮಿ ಇದ್ದದ ತೋಟದಾಗ ಮಡ್ಕೆ ಹೊಡಿದ ಹರ್ಗೋದು ಮಾಡಿದ್ರೆ ಅಂತ ತಿಳ್ಕೊರಿ, ಪ್ಲಾಟ್ ಅಂದ್ರೆ ಭಾಳ ಕುಡ್ ಹೊಡಿತೈತಿ. ಅಂದ್ರೆ ಅಲ್ಲಿ ಒಂದು ಚಿಗರ ಇಲ್ಲಿ ಒಂದು ಚಿಗರ ನೋಡ್ಲಕ್ ಸಿಗ್ತೈತಿ, ಸರಿಯಾಗಿ ಪ್ಲಾಟ್ ಹೊಡೆದು ಬರಲ್ಲ, ಕಡ್ಡಿ ಸಂಖ್ಯೆ ಭಾಳ ಕಡಿಮೆ ಆತಾವ. ಆದ ಕಾರಣ ಮತ್ತು ನೀವು ಏನು ನೀರು ಬಿಡ್ತಿರಲ್ಲ ಜಲ್ದಿ ಅರ್ಕೆ ಬರ್ತೈತಿ, ಇದ್ರ ಕಡೆನೂ ಫೋಕಸ್ ಇರಲಿ. ಅಪ್ಪಿ ತಪ್ಪಿನೂ ಮಡ್ಕೆ ಹೊಡಿಯೋದು ಹರ್ಗೋದು ಮಾಡಬೇಡ್ರಿ. ಯಾರಿಗೆ ನೀರು ಜಾಸ್ತಿ ಅದಾವ ಅವ್ರು ಅಷ್ಟೇ ಮಡ್ಕೆ ಹೊಡಿಯೋದು ಹರ್ಗೋದು ಇಂಥ ಕೆಲಸ ಮಾಡ್ಕೋತ ಬರ್ರಿ. ಮತ್ತು ನೀರು ಕಮ್ಮಿ ಇದ್ದು ಅಂತ ತಿಳ್ಕೊರಿ, ಇನ್ನೂ ಒಂದು ಏನು ಮಾಡ್ರಿ ಅಂದ್ರೆ ನೀರು ಕಮ್ಮಿ ಇದ್ದು ಚಿಗುರು ಜಾಸ್ತಿ ಬರ್ಬೇಕಂದ್ರೆ ಸ್ವಲ್ಪ ಏನು ಮಾಡ್ರಿ, ನೈಟ್ರೋಜನ್ ಕಡೆ ಸ್ವಲ್ಪ ನೈಟ್ರೋಜನ್ ಗೊಬ್ಬರ ಕಡೆ ಫೋಕಸ್ ಕೊಡ್ರಿ. ಅಂದ್ರೆ ನೀವು ಹತ್ತೊಂಬತ್ತು ಹತ್ತೊಂಬತ್ತು ಯೂರಿಯಾ ಬಿಡ್ಬೋದು ಸ್ಟಾರ್ಟಿಂಗ್ ಬೇಸ್ನಾಗ, ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಜೀರೋ ಅಮೋನಿಯಂ ಸಲ್ಫೇಟ್ ಬಿಡ್ಬೋದು, ಡಿ ಎ ಪಿ ಯೂರಿಯಾ ಕೊಡ್ಬೋದು. ಈ ಸ್ವಲ್ಪ ಅಥವಾ ಹದಿಮೂರು ಜೀರೋ ನಲ್ವತ್ತೈದು ಯೂರಿಯಾನು ಕಾಂಬಿನೇಷನ್ ಕೊಡ್ಬೋದು. ಅಂದ್ರೆ ಸ್ವಲ್ಪ ನೈಟ್ರೋಜನ್ ಲೆವೆಲ್ ವಾಡಾಸ್ರಿ. ಒಟ್ಟು ನಿಮ್ಮ ನಿಮ್ಮ ಪದ್ಧತಿಯಾಗ ಏನು ಬಿಡ್ತೀರಿ ಬಿಡ್ರಿ, ನೈಟ್ರೋಜನ್ ಲೆವೆಲ್ ವಾಡಾಸದ್ರಿ ಅಂತ ತಿಳ್ಕೊರಿ, ಅಂದ್ರೆ ಚಿಗುರ ಸ್ಪೀಡ್ ಬರ್ಲಕ್ಕೆ ಹೆಲ್ಪ್ ಮಾಡ್ತೈತಿ. ಆದ ಕಾರಣ ಸ್ವಲ್ಪ ನೈಟ್ರೋಜನ್ ಯುಕ್ತ ಗೊಬ್ಬರ ಇಲ್ಲಿ ಕಮ್ಮಿ ನೀರು ಇದ್ದಾನ ಜಾಸ್ತಿ ಕೊಡೋದು ಅಷ್ಟೇ ಅವಶ್ಯಕತೆ ಐತಿ. ಮತ್ತು ಪ್ಲಾಟ್ ಹೊಡೆದು ಬರಾಗ ನಿಮ್ಗೆ ಏನೇ ಸಮಸ್ಯೆ ಇದ್ರೂ ನಾನು ಕೆಳಗಡೆ ಕೊಟ್ಟಿದ್ದು ನಮ್ಮರಿ ಫೋನ್ ಹಚ್ಚಿರಿ, ನಿಮ್ಗೆ ಡೀಟೇಲ್ ಇನ್ಫಾರ್ಮೇಷನ್ ಕೊಡ್ತೀನಿ. ಮತ್ತು ಇನ್ನೂ ಒಂದು ಇದು ವಿಡಿಯೋ ಇಷ್ಟರ್ನಾಗೆ ನಾ ಅಂದ್ರೆ ಭಾಳ ದೊಡ್ಡದಲ್ಲ ಆತೈತಿ, ಇಟ್ಟು ಹೇಳಿ ಮುಗಿಸ್ತೀನಿ. ಮತ್ತು ಮುಂದಿನ ವಿಡಿಯೋದಾಗ ಭೇಟಿ ಆಗೋಣಂತ. ಇಲ್ಲಿ ಇನ್ನೂ ಒಂದು ಹೇಳ್ಬೇಕಂದ್ರೆ ಉಡ್ದೆ ತ್ರಿಪ್ಸಿದ ಪ್ರಾದುರ್ಭಾವ ಅದ, ಅಂದ್ರೆ ಜಾಸ್ತಿ ಅದ ಈಗ. ಉಡ್ದೆಕಂತೂ ನೀವು ಟಾಟಾ ಮನಿಕದ ಸ್ಪ್ರೇ ತೊಗೋಬೋದು, ಸ್ಟಾಪ್ದ ಸ್ಪ್ರೇ ತೊಗೋಬೋದು, ಅಥವಾ ನಿಂಬೋಡ ಅಂತ ಬರ್ತೈತಿ. ಅಂದ್ರೆ ನಿಂಬೋಡ ಕೂಡ ನಿಮ್ಮ ಆಯಿಲ್ನಾಗ ಬರ್ತೈತಿ, ಹೈ ಕಾನ್ಸಂಟ್ರೇಟ್ ಐತಿ ನಿಮ್ಮ ಆಯಿಲ್. ನೀವು ಅದ್ರದ್ದು ಸ್ಪ್ರೇ ತೊಗೊಂಡ್ರಿ ಅಂದ್ರೆ ಅದು ಕೂಡ ಚಲೋ ವರ್ಕ್ ಮಾಡ್ತೈತಿ. ಅಥವಾ ಕರಾಟೆ ಕಾನ್ಫಿಡರ್ ಸ್ಪ್ರೇ ತೊಗೊಂಡ್ರು ಅದಕ್ಕೂ ಉಡ್ದೆ ಕಂಟ್ರೋಲ್ ಆಗ್ತೈತಿ. ಸ್ವಲ್ಪ ಉಡ್ದೆ ಕಡೆನೂ ಏನಾದ್ರೂ ಇರಲಿ. ಈಗ ಇಲ್ಲಿ ಎಲ್ಲ ನೋಡ್ಬೋದು ನೀವು, ಎಲಿ ಸ್ವಲ್ಪ ಮುಟ್ರಲ್ಲ ಅಥವಾ ಎಲ್ಲ ಎಲಿಗಳು ತ್ರಿಪ್ಸಿಂದ ಪ್ರಾದುರ್ಭಾವ ಜಾಸ್ತಿ ಅಲ್ಲ ಆತೈತಿ. ಹಿಂಗಾಗಿ ತ್ರಿಪ್ಸಿನ ಕಡೆನೂ ಸ್ವಲ್ಪ ಲಕ್ಷ್ಯ ಇಡ್ರಿ. ಮತ್ತೆ ಎಲಿ ಮೋಟ್ರ್ ಅಲ್ಲಾಕ ಇನ್ನೊಂದು ಮಧ್ಯಾಹ್ನ ಬಿಸಿಲು ಅಪ್ಪಿ ತಪ್ಪಿನ ಸ್ಪ್ರೇ ಹೊಡ್ಲಕ್ಕೆ ಹೋಗ್ಬೇಡ್ರಿ. ಮಧ್ಯಾಹ್ನ ನೀವು ಮಧ್ಯಾಹ್ನ ಸ್ಪ್ರೇ ಹೊಡ್ಕೊಂಡ್ರಿ ಅಂತ ತಿಳ್ಕೊರಿ, ಎಲಿ ಹಂಚೆಲ್ಲ ಸುಡ್ಲಾಕ ನೋಡ್ದಾವ ಮತ್ತು ಎಲಿ ಮೋಟ್ರ್ ಆಗ್ತಾವ. ಇಲ್ಲಿ ಸ್ವಲ್ಪ ಡ್ರಿಪ್ನ್ಯಾಗ ಸ್ವಲ್ಪ ಬೋರಾನ ಮತ್ತು ಸಲ್ಫರ್ ಡ್ರಿಪ್ನ್ಯಾಗ ಕೊಡ್ರಿ, ಅಂದ್ರೆ ಏನಾಗ್ತಾವ ಎಲಿ ಹಂಚು ಸುಡೋದು ಕಡಿಮೆ ಕಡಿಮೆ ಆಗ್ತೈತಿ. ಅದ್ರ ಕಡೆನೂ ಸ್ವಲ್ಪ ಫೋಕಸ್ ಇರಲಿ. ಇನ್ನೂ ಜಾಸ್ತಿ ಮಾಹಿತಿ ಬೇಕಾದ್ರೆ ನಮ್ಮ Krushi Sanjeevini mobile app download ಮಾಡ್ಕೊಂಡು ಅರ್ಧ ನಂದು ಇನ್ನೂ ವಿಡಿಯೋಗಳು ಜಾಸ್ತಿ ಬರ್ತಿರ್ತಾವೆ. ಅರ್ಧಾಗ ನೀವು ವಿಡಿಯೋ ಅಂದ್ರೆ ಪಿನ್ ಟು ಪಿನ್ ವಿಡಿಯೋ ಅಂದ್ರೆ ಇಟ್ಟು ಒಮ್ಮೆನೇ ಎಲ್ಲ ಇನ್ಫಾರ್ಮೇಷನ್ ಒಂದೇ ವಿಡಿಯೋದಾಗ ಹೇಳಿದ್ರೆ ಕ್ಲಿಯರ್ ಆಗಲ್ಲ. ಅದಕ್ಕೆ ಒಂದೊಂದು ಸ್ಟೆಪ್ ಬೈ ಸ್ಟೆಪ್ ವಿಡಿಯೋಗಳು ಬಿಡ್ತಿರ್ತೀನಿ. ಏನೇ ಇನ್ಫಾರ್ಮೇಷನ್ ಬೇಕಾದರೂ ನಮ್ಮ ಕೃಷಿ ಸಂಜೀವಿನಿ ಮೊಬೈಲ್ ಆ್ಯಪ್ನಾಗ ನೀವು ಹೋಗಿ ವಿಡಿಯೋ ಆಪ್ಷನ್ನಾಗ ಕ್ಲಿಕ್ ಮಾಡಿದ್ರೆ ಅಲ್ಲಿ ವಿಡಿಯೋಗಳು ನೋಡಕ್ಕೆ ಸಿಗ್ತಾವೆ ನಿಮಗೆ. ಇವತ್ತೇ ಡೌನ್ಲೋಡ್ ಮಾಡ್ಕೊರಿ. ಇಷ್ಟು ಹೇಳಿ ಇವತ್ತು ಈ ವಿಡಿಯೋ ಇಲ್ಲೇ ಮುಗಿಸ್ತೀನಿ. ಮತ್ತು ಮುಂದಿನ ವಿಡಿಯೋದಾಗ ಭೇಟಿ ಆಗೋಣಂತ. ನಮಸ್ಕಾರ.